ವಾದುದನು ಭಾವವೇನೆ ನಾಸ್ತಿಕನು, ಅಜ್ಞೇಯವೆಂದದಕ್ಕೆ ಕೈ ಮುಗಿಯೇ ಭಕ್ತ, ಜಿಜ್ಞಾಸ್ಯವೆಂದು ಪರಿಕಿಸ ತೊಡಗೆ ವಿಜ್ಞಾನಿ, ಸಜ್ಞಪ್ತಿ ಶೋಧಿ ಮುನಿ ಮಂಕುತಿಮ್ಮ. ನಮಗೆ ತಿಳಿಯದಿರುವ ವಸ್ತುವನ್ನ ಅಂದ್ರ ಅಜ್ಞಾತವಾದುದು ಇಲ್ಲ, ಈ ಜಗತ್ತಿನಲ್ಲಿ ತಿಳಿಯಬೇಕಾದದ್ದು ಯಾವುದೈತಲ್ಲ ಅದು ಅಭಾವ ಅಂತ ಹೇಳುವವನೇ ನಾಸ್ತಿಕ. ಈ ನಾಸ್ತಿಕ ಏನ್ ಮಾಡ್ತಾನಂತಂದ್ರೆ, ಏ ನನಗೇನು ಅದು ಗೊತ್ತಾಗ್ತಾ ಇಲ್ಲ ಅಂತೇಳಿ ಆ ನಾಸ್ತಿಕನಿಗೆ ಅವನಿಗೆ ದೇವರಲ್ಲಿ ನಂಬಿಕೆ ಇಲ್ಲ. ಈ ಜಗತ್ತಿನಲ್ಲಿ ಯಾವ ನಾಸ್ತಿಕ ಅದನಲ್ಲ ಅವೇನಂತ ತಿಳ್ಕೊಂಡನ, ಏ ದೇವರೇ ಇಲ್ಲ, ದೇಹವೇ ಐತೆ ಅಲ್ಲಿದು, ಏನಪ್ಪಾ ಸಾಲ ಮಾಡಿ ಭೋಗದಿಂದ ಅನುಭವಿಸಿ ತಿಂದು ಉಂಡು ಕುಡಿದು ಮಜಾ ಮಾಡಿ ದೇವನ ಇಲ್ಲ ನಾನೇ ದೇವರು ಅನ್ನುವ ಈ ನಾಸ್ತಿಕರೇನದರಲ್ಲ ಅವರಿಗೇನಿಲ್ಲ, ಆ ದೇವರಲ್ಲಿ ನಂಬಿಕೆ ಇಲ್ಲ. ಯಾಕಂದ್ರ ದೇವರು ನಮಗೆ ಗೋಚರಿಸುವುದಿಲ್ಲಲ್ಲ. ಹೇ ಪರಮಾತ್ಮ, ಆ ಪರಮಾತ್ಮ ಕಾಣಬೇಕಾಗಿತ್ತಲ್ಲ ನಮಗ, ಕಾಣುದನ ಇದು ದೇವರಂತೇಳಿ ನಂಬಿ ಇದೇ ಸತ್ಯ ಅಂತ ತಿಳ್ಕೊಂಡು ಇವರಿಗೇನಂತ ತಿಳ್ಕೊ, ಇವ ನಾಸ್ತಿಕ ಆದನಂತ ತಿಳ್ಕೊ. ಇಲ್ಲ ಇದನ್ನ ವಿಚಾರಿಸಿ ನಿರ್ಣಯಕ್ಕೆ ಬೇಕು ಜಿಜ್ಞಾಸಸಿ ಎನ್ನುವ ವಿಜ್ಞಾನಿ, ಇದಕ್ಕ ತಿಳಿದುಕೊಂಡಿರುವುದನ್ನ ಶೋಧಿಸಿಕೊಳ್ಳುವವ ಸ್ವಜ್ಞಪ್ತಿ ಶೋಧ ಋಷಿ, ಇವರುಗಳಲ್ಲಿ ಯಾರು ಅತ್ಯಂತ ಶ್ರೇಷ್ಠ? ಅವಾಗ ಕೇಳ್ತಾನ ಅರ್ಜುನ ಮತ್ತ, ಹೇ ಪರಮಾತ್ಮ, ಅರ್ಥ ಅಂತ ಹೇಳಿದಿ, ಜಿಜ್ಞಾಸು ಅಂತ ಹೇಳಿದಿ, ಅರ್ಥಾರ್ಥಿ ಅಂತ ಹೇಳಿದಿ, ಮತ್ತ ಇವರು ನಾಲ್ಕು ಮಂದಿ ಅದಾರಲ್ಲ, ಜ್ಞಾನಿ ಅಂತೂ ಹೇಳಿದಲ್ಲ, ಇವರಲ್ಲಿ ಶ್ರೇಷ್ಠನಾದವ ಯಾರವ? ಅಂತದ್ದನ್ನ ನೀನು ನನಗೆ ಹೇಳಿದರ ಅದು ಬಹಳ ಒಳ್ಳೇದಾಕತಿ. ಹೇ ಪರಮಾತ್ಮ, ನೀನ್ ಅದೊಂದಿಷ್ಟು ನನಗೆ ತಿಳಿಸಿ ಹೇಳು ಅಂತೇಳಿ ಕೇಳ್ತಾನೆ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕ ಭಕ್ತಿರ್ ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಮಹಂ ಸಚ ಮಮ ಪ್ರಿಯಃ. ತೇಷಾಂ ಜ್ಞಾನಿ ನಿತ್ಯಯುಕ್ತಃ ಏಕ ಭಕ್ತಿ ವಿಶೇಷ್ಯತೆ ಪ್ರಿಯಃ ಹಿ ಜ್ಞಾನಿನಃ ಅತ್ಯರ್ಥಂ ಅಹಂ ಸಹ ಚ ಮಮ ಪ್ರಿಯಃ. ತೇಷಾಂ ಆ ನಾಲ್ಕು ಭಕ್ತರಲ್ಲಿ, ಅವರಲ್ಲೇನದ ಅವರುಗಳಲ್ಲಿ ನಿತ್ಯಯುಕ್ತ ನಿತ್ಯವೂ ನನ್ನಲ್ಲಿ ಏಕೀಭಾವದಿಂದ ಸ್ಥಿತರಾಗಿರುವ, ನನ್ನಲ್ಲಿ ನನ್ನನ್ನ ಕೂಡಬೇಕು ಅಂತೇಳಿ ತಾನು ಏಕದೃಷ್ಟಿಯನ್ನಿಟ್ಟುಕೊಂಡು ಅವ ಯಾವನ ನನ್ನ ಸಮೀಪಕ್ಕೆ ಬಂದಾನಲ್ಲಪ್ಪ ಅವ ನಿತ್ಯಯುಕ್ತ. ಏಕ ಭಕ್ತಿ, ನನ್ನ ಮೇಲೆ ಅನನ್ಯ ಪ್ರೇಮ ಭಕ್ತಿಯುಳ್ಳ ಜ್ಞಾನಿ, ಜ್ಞಾನಿ ಭಕ್ತ ವಿಶಿಷ್ಟತೆ ಅತಿ ಉತ್ತಮನಾಗ್ಯಾನಪ್ಪ ಅರ್ಜುನ. ಹಿ ಏಕೆಂದರೆ ಜ್ಞಾನಿನಃ ನನ್ನನ್ನ ತತ್ವತಃ ತಿಳಿಯುವ ಜ್ಞಾನಿಗೆ ಅಹಂ ನಾನು ಅತ್ಯರ್ಥಂ ಅತ್ಯಂತ ಪ್ರಿಯ ನಾನು ಪ್ರಿಯನಾಗಿದ್ದೇನೆಪ್ಪ. ಮತ್ತ ಸಹ ಆ ಜ್ಞಾನಿಯು ಮಮ ನನಗೆ ಪ್ರಿಯ ಅತ್ಯಂತ ಪ್ರಿಯನಾಗಿದ್ದಾನೆಪ್ಪ. ಈ ನಾಲ್ಕು ಭಕ್ತರಲ್ಲಿ ಇವರು ಶ್ರೇಷ್ಠ ಕರೆ. ಅತ್ಯಂತ ಶ್ರೇಷ್ಠ ಯಾರು ಅಂದ್ರ ಜ್ಞಾನಿ ಮಾತ್ರ. ತಾನು ದುಃಖವನ್ನ ಕಳ್ಕೊಂಡು ಹೋಗಬೇಕು ಅಂತೇಳಿ ನನ್ನನ್ನ ಪ್ರಾರ್ಥನೆ ಮಾಡ್ತಾನಲ್ಲ ಅವ ಯಾರಲ್ಲ, ಅವನು ಭಕ್ತ ಕರೆ. ನನ್ನನ್ನ ಕೂಡಬೇಕಂತಿಲ್ಲ, ಆ ಕಷ್ಟಗಳನ್ನ ಕಳ್ಕೊಂಡು ನಾನು ಸುಖವಾಗಿರಬೇಕು ಅಂತ ಬಯಸ್ತಾನಲ್ಲ ಅವ ಆರ್ತ ಭಕ್ತ. ಅವಕ್ಕಿಂತ ಈಗ ಅರ್ಥಾರ್ಥ್ಯದನಲ್ಲ, ತಾನು ಭೋಗ ಭಾಗ್ಯ ಬಯಸಿ ಅದರಲ್ಲೇ ಸುಖ ಐತಿ, ಅದನ್ನ ನಾನು ಸುಖದಿಂದ ಅನುಭವಿಸ್ಬೇಕನ್ನವದನಲ್ಲ, ಅವನಲ್ಲಿನೂ ನನ್ನ ಪ್ರೇಮ ಇಲ್ಲ. ಎಲ್ಲವನ್ನ ತೊರೆದು ನನ್ನಲ್ಲಿ ಅತ್ಯಂತ ಪ್ರೀತಿಯನ್ನಿಟ್ಟು ನನ್ನನ್ನ ಕೂಡಬೇಕಂತೇಳಿ ಜಿಜ್ಞಾಸವನ್ನ ಮಾಡಿ ಆ ಜಿಜ್ಞಾಸತ್ವದಿಂದ ತನ್ನ ಮನಸ್ಸಿನಲ್ಲಿರುವ ಎಲ್ಲ ಕಲ್ಮಶಗಳನ್ನ ಕಳ್ಕೊಂಡು ಪಾಪ ದೋಷಗಳನ್ನ ನಾಶ ಮಾಡಿಕೊಂಡು ಅವನೊಬ್ಬನೇ ನನಗೆ ಶ್ರೇಷ್ಠ, ಅವನನ್ನ ಕೂಡಿದಾಗ ನಾನು ನಿಜವಾದ ಸುಖಿ ಅಕ್ಕೇನಂತೇಳಿ ಜ್ಞಾನಿ ಏನದನಲ್ಲ ಅವನೇ ನನಗೆ ಅತ್ಯಂತ ಪ್ರಿಯಪ್ಪ. ಅವರಲ್ಲಿ ತಿಳಿದವ ಮಿಗಿಲಾದವ, ನನ್ನಲ್ಲಿ ಭಕ್ತಿಯನ್ನಿಟ್ಟು ನನ್ನನ್ನೇ ಸದಾ ನೆನೆಯುವೇನದನಲ್ಲ ತಿಳಿದವನಿಗೆ ನಾನೆಂದರೆ ತುಂಬಾ ಇಷ್ಟ. ಯಾವ ತಿಳ್ಕೊಂಡನ ಅದರ ಬಗ್ಗೆ ವಿಚಾರ ಮಾಡ್ಯಾನ ಅವ ನನಗ ಬಹಳ ಇಷ್ಟ, ಅವನೆಂದರೆ ನನಗೂ ತುಂಬಾ ಇಷ್ಟ. ನಾ ಅಂದ್ರ ಅವನಿಗೆ ಇಷ್ಟ, ಅವನಿಗೆ ನಾನಂದರೆ ಇಷ್ಟ ಅಂತ ಹೇಳಿ ಪರಮಾತ್ಮ ಹೇಳ್ತಾನ. ಅದಕ್ಕ ಮೇಲೆ ಹೇಳಿದ ನಾಲ್ಕು ರೀತಿಯ ಭಕ್ತರಲ್ಲಿ ಜ್ಞಾನಿ ಎಲ್ಲರಕ್ಕಿಂತ ಶ್ರೇಷ್ಠ. ಆತ ಜ್ಞಾನಪೂರ್ವಕವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಭಗವಂತನನ್ನ ತಿಳಿದು ಸಹಜವಾಗಿ ಪ್ರೀತಿಸ್ತಾನಂತೆ.
ಅವನಲ್ಲಿ ಏನ್ ಬೇಡುವುದಿಲ್ಲ, ಯಾವ ಭೋಗ, ಯಾವ ಈ ಸಂಕಟ, ಈ ನಷ್ಟಗಳು ಕಷ್ಟಗಳದವಲ್ಲ, ಇವನನ್ನ ಪರಿಹರಿಸು ಹೇ ಪರಮಾತ್ಮ ಅಂತೇಳಿ ಅವ ಬೇಡುವುದಿಲ್ಲ. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ನೋಡಿದಂತೆ ನಾವು ಏನನ್ನ ಮಾಡ್ತೇವೋ ಅದನ್ನೇ ಪಡಿತೇವಂತ. ಅದಕ್ಕೆ ಹೇಳೇನಲ್ಲ ಹಿಂದಿನ ಅಧ್ಯಾಯದೊಳಗ, ಹಾಗೆ ಭಗವಂತನನ್ನ ಹೇಗೆ ಕಾಣುತ್ತೇವೆಯೋ ಹಾಗೆ ಭಗವಂತ ನಮ್ಮನ್ನ ಕಾಣ್ತಾನಂತ. ಈ ಕಾರಣದಿಂದ ಜ್ಞಾನಪೂರ್ವಕವಾದ ಫಲಾಪೇಕ್ಷೆ ಇಲ್ಲದೆ ಏಕ ಭಕ್ತಿಯುಳ್ಳ ಜ್ಞಾನಿ ಭಗವಂತನಿಗೆ ಬಹಳ ಹತ್ತಿರದಾಗಿರ್ತಾನಪ್ಪ. ಹೇ ಅರ್ಜುನ, ನೀನೇನ್ ಮಾಡು, ಎಲ್ಲ ಯಾವ ಆಸೆ ಆಕಾಂಕ್ಷೆಗಳನ್ನ ತೊರೆದು ನನ್ನಲ್ಲಿಯೇ ನೀನು ಅತ್ಯಂತ ಪ್ರೀತಿಯನ್ನಿಟ್ಟು ನನ್ನನ್ನ ನೀನು ಭಜಿಸಿ ಭಜಿಸಿದ್ದಾದರೆ ನಿನಗೆ ನಿಜವಾದ ಆ ನಿತ್ಯ ಸುಖ ನನ್ನನ್ನ ಕೂಡ್ತಿಪ್ಪ ಅಂತೇಳಿ ಹೇಳಿದ್ನಲ್ಲ. ಅವಾಗ ಕೇಳ್ತಾನ ಮತ್, ಹೇ ಪರಮಾತ್ಮ, ನಿತ್ಯ ಅಂತ ಹೇಳಿದಲ್ಲ, ನಿತ್ಯ ಅಂದ್ರ ಏನು? ನಿತ್ಯ ಅನ್ನೋದು ನನಗ್ ಗೊತ್ತಿಲ್ಲಲ್ಲ, ಅದನ್ನೊಂದಿಷ್ಟು ನನಗೆ ತಿಳಿಸಿ ಹೇಳುವಂತ. ನಿತ್ಯ ಅಂದ್ರ ಜನ್ಮ ಮೃತ್ಯು ಶೂನ್ಯ ನಿತ್ಯ, ಜನನ ಮರಣಗಳಿಲ್ಲತ್ತು ಯಾವುದೈತಲ್ಲಪ್ಪ ಅದು ನಿತ್ಯ ಅಂತ ತಿಳ್ಕೊ. ನಮ್ಮ ಆತ್ಮ ಸ್ವರೂಪಕ್ಕೇನಿಲ್ಲ, ಇದು ಯಾವಾಗಲೂ ಇರುವಂಥದ್ದು. ನಾವೇನ್ ತಿಳ್ಕೊಂಡಿವಿ, ಈ ಇಲ್ಲದ ವಸ್ತು ಐತಂತೇಳಿ ಇದ ಸತ್ಯ ಅಂತ ತಿಳ್ಕೊಂಡು ಇದು ಸತ್ಯ ಆಗಿರ್ತದಂತ ತಿಳ್ಕೊಂಡಿವಲ್ಲ, ಇದು ತೋರುದು ಯಾವ್ದೈತಲ್ಲ, ಇದ್ಯಾವುದು ಸತ್ಯವಾಗಿ ಇರುವಂಥದ್ದು ಅಲ್ಲ. ನಿತ್ಯ ಸ್ವರೂಪ ಅಂದ್ರ ನಮ್ಮ ನಿಜದ ಸ್ವರೂಪ. ಜನ್ಮ ಮೃತ್ಯು ಶೂನ್ಯ, ಅದಕ್ಕ ಹುಟ್ಟುವಿಲ್ಲ, ಅದಕ್ಕೆ ಸಾವು ಇಲ್ಲಪ್ಪ. ನಿತ್ಯಯುಕ್ತ ಅಂತ ಹೇಳಿದಲ್ಲ, ಆ ನಿತ್ಯಯುಕ್ತ ಅಂದ್ರೆ ಅದೊಂದಿಷ್ಟು ನನಗೆ ತಿಳಿಸಿ ಹೇಳು ಪರಮಾತ್ಮ ಅಂತೇಳಿ ಅರ್ಜುನ ಕೇಳ್ತಾನ. ನಿತ್ಯಯುಕ್ತ ಅಂದ್ರ ಸನ್ನದ್ಧ, ತಯಾರಾಗಿ ನಿಂತವನು. ಯಾವುದಕ್ಕಾಗಿ? ತನ್ನ ನಿಜದ ಸ್ವರೂಪವನ್ನ ತಿಳಿಯುವಗೋಸ್ಕರವಾಗಿ ಸಜ್ಜಾಗಿ ನಿಂತವನು. ಶಾಸ್ತ್ರ ವಿರಹಿತ, ಇದು ಏನ್ ಹೇಳಿದೆ ಅಂದ್ರ ಶಾಸ್ತ್ರವು ಹೇಳಿದೆಯಲ್ಲ ಅಂತ ಶಾಸ್ತ್ರದಿಂದ ತಿಳಿದಿರುವ ಅಂತ ಪುರುಷ ಅಂತ ತಿಳ್ಕೋ. ಭಕ್ತಿ ಅಂತೂ ಕೂಡ ಹೇಳಿದೆಲ್ಲ ಪರಮಾತ್ಮ. ಭಕ್ತಿ ಅಂದ್ರ ಏನು? ಆರಾಧ್ಯತ್ವೇನ ಜ್ಞಾನಂ ಭಕ್ತಿ, ಪೂಜ್ಯ ಭಾವನಾಯುಕ್ತ ಜ್ಞಾನ ಏನೈತಲ್ಲ ಅದು ಭಕ್ತಿ ಅಂತ ತಿಳ್ಕೋರಪ್ಪ. ಇನ್ನ ಪ್ರಿಯ ಅಂತೂ ಹೇಳಿದಲ್ಲ ಪರಮಾತ್ಮ. ಪ್ರಿಯ ಅಂದ್ರೆ ಏನಂತ ತಿಳ್ಕೊಲ್ಲ, ಅದೊಂದಿಷ್ಟು ನನಗೆ ಹೇಳಂದಾಗ ಸುಖದಾಯಿ ಪ್ರಿಯ, ಸುಖವನ್ನುಂಟು ಮಾಡುವಂಥದ್ದು ಯಾವುದು ಅದು ಪ್ರಿಯ ಅಂತ ತಿಳ್ಕೊ. ಪ್ರೇಮಾಸ್ಪದಂ ಪ್ರಿಯ, ಪ್ರೀತಿಸಲು ಯೋಗ್ಯವಾದದ್ದು ಯಾವುದೈತಲ್ಲ ಅದು ಪ್ರಿಯ ಅಂತ ತಿಳ್ಕೊ. ನೇತ್ರ ಪ್ರೀತಿಕರ ಪ್ರಿಯ, ಕಣ್ಣಿಗೆ ಆನಂದವನ್ನುಂಟು ಮಾಡುವಂಥದ್ದು ಯಾವುದೈತಲ್ಲ ಅದು ಪ್ರಿಯ ಅಂತ ತಿಳ್ಕೊ. ಪ್ರೀತಿ ವಿಷಯೀ ಭೂತಃ ಪ್ರಿಯ, ಪ್ರೀತಿ ಮಾಡಲು ಕಾರಣವಾದದ್ದು ಯಾವುದೈತಲ್ಲ ಅದು ಪ್ರಿಯ ಅಂತ ತಿಳ್ಕೊ. ಜ್ಞಾನಿ ಅಂತೂ ಹೇಳಿದೆಲ್ಲ, ಆ ಜ್ಞಾನಿ ಲಕ್ಷಣ ಏನು? ಜ್ಞಾನ ನಿಷ್ಠ, ಜ್ಞಾನದಲ್ಲಿ ನಿಷ್ಠೆ ಉಳ್ಳವನು ಯಾವುದನ್ನಲ್ಲಪ್ಪ ಅವ ಜ್ಞಾನಿ ಅಂತ ನೀ ತಿಳ್ಕೊ ಅರ್ಜುನ ಅಂತೇಳಿ ಅರ್ಜುನನನ್ನ ನಿಮಿತ್ತ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ತಿಳಿಸಾಕತ್ತೇನೆ. ಅದಕ್ಕ ನಾವು ಎಲ್ಲದರಲ್ಲಿ ಈ ನಾಲ್ಕು ಭಕ್ತರಲ್ಲಿ ಯಾರಾಗಬೇಕು? ಆ ಜ್ಞಾನಿ ಭಕ್ತರು ನಾವಾಗಬೇಕಂತ. ಅಂತ ಭಕ್ತರಲ್ಲಿ ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕ ಭಕ್ತಿರ್ ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಮಹಂ ಸಚ ಮಮ ಪ್ರಿಯ. ಅವರಲ್ಲಿ ನಿತ್ಯಯುಕ್ತನಾಗಿಯೂ ಏಕ ಭಕ್ತಿಯಾಗಿಯೂ ಇರುವ ಜ್ಞಾನಿ ಹೆಚ್ಚಿನವಪವ. ಯಾಕಂದ್ರ ನಾನು ಜ್ಞಾನಿಗೆ ಬಹಳ ಪ್ರಿಯನಾಗೇನೆ, ಅವ ನನಗ ಪ್ರಿಯನಾಗ್ಯಾನಪ್ಪ. ಅದಕ್ಕ ಅಂತ ಜ್ಞಾನಿ ಅರ್ಜುನ ನೀನಾಗು. ತೇಷಾಂ ಚತುರ್ಣಾಂ ಮಧ್ಯೆ ಜ್ಞಾನಿ ತತ್ವವಿತ್ತತ್ವಾತ್ ನಿತ್ಯಯುಕ್ತ ಭವತಿ. ಆ ನಾಲ್ಕರೊಳಗೆ ಆರ್ತಃ, ಅರ್ಥಾರ್ಥಿ, ಜಿಜ್ಞಾಸು, ಜ್ಞಾನಿ, ಈ ನಾಲ್ಕರೊಳಗೆ ಜ್ಞಾನಿಯು ತತ್ವವನ್ನ ಬಲ್ಲವನಾಗಿರುವುದರಿಂದ ಯಾವಾಗಲೂ ಯುಕ್ತನಾಗ್ಯಾನಪ್ಪವ. ಅವೇನ್ ಮಾಡ್ಯಾನ? ತನ್ನ ನಿಜವಾದ ಸ್ವರೂಪವನ್ನ ತಿಳ್ಕೊಂಡು ಆ ಭಗವಂತನನ್ನ ಕೂಡಿ ಅದೇ ಆನಂದದಲ್ಲಿ ನಾನಿರಬೇಕು ಅಂತೇಳಿ ಏನ್ ಮಾಡ್ಯಾನವ? ಆ ಜ್ಞಾನಿ ಶ್ರೇಷ್ಠಪ ಅಂತ ಭಕ್ತಿ. ಏಕ ಭಕ್ತಿ ಚ ಅನ್ಯಸ್ಯ ಭಜನೀಯಸ್ಯ ಆದರ್ಶನಾಥ್. ಏಕ ಭಕ್ತಿಯಾಗ್ಯಾನಲ್ಲ, ಭಕ್ತಿವಂತನಾಗ್ಯಾನಲ್ಲ, ಅವನಿಗೆ ಭಜನೆಗೆ ತಕ್ಕ ಮತ್ತೊಬ್ಬನು ಯಾವನು ಕಾಣುವುದಿಲ್ಲಪ್ಪ. ನನ್ನನ್ನ ಸ್ಮರಣೆ ಮಾಡುವುದರಲ್ಲಿ ಅವನ ಬಿಟ್ಟು ಮತ್ಯಾರು ಕಾಣುವುದಿಲ್ಲ. ಯಾರ ಅದಾರಂದ್ರು ಯಾವುದರ ಒಂದು ಈಗ ಭಗವಂತನ ಪೂಜೆ ಮಾಡ್ತಾನಂತೇಳಿ ನಮ್ಮ ಫಲಾಪೇಕ್ಷೆಯನ್ನಿಟ್ಟುಕೊಂಡು ಬೇಡ್ತೇವಲ್ಲ, ಬೇಕೆಂಬ ಬೇಕು ಆಸೆಯಿಂದ ಕೂಡಿ ಆ ಭಗವಂತನನ್ನ ಚಿಂತನೆ ಮಾಡಿದ್ವಿ ಅಂದ್ರ, ಅವನ ಪೂಜಿಸಿವಿ ಅಂದ್ರ, ಆ ಪೂಜಿಸಿದ್ದಕ್ಕಾಗಿ ಏನ್ ಮಾಡ್ತಾನ, ಏನೆಲ್ಲ ಇಟ್ಟುಕೊಂಡು ನಾವು ಪೂಜೆ ಮಾಡೇವಲ್ಲ ಆ ಇಷ್ಟಾರ್ಥಗಳನ್ನ ಕೊಡ್ತಾನ. ಕೊಟ್ಟೇನಾಗುದಿಲ್ಲ, ಮೋಕ್ಷ ಆಗುದಿಲ್ಲ. ಯಾವದ ಆಸೆ ಇಲ್ಲದೆ ಭಜಿಸಿ ಆ ಭಗವಂತನ ಚಿಂತನೆ ನಾವು ಮಾಡಿದ್ದಾದ್ರ ಏನ್ ಮಾಡ್ತಾನ, ಆ ನಿಜವಾದ ಮೋಕ್ಷದ ಸ್ವರೂಪವನ್ನ ಅವನನ್ನ ಕೊಡುವ ಸಾಮರ್ಥ್ಯ ಬರ್ತದಂತ. ಅತಃ ಸಹ ಏಕ ಭಕ್ತಿ. ಅವ ಹೆಂಗದನ, ಯಾವಾಗಲೂ ಏಕ ಭಕ್ತಿಯಿಂದ ಕೂಡ್ಯಾನ. ಯಾಕಂದ್ರೆ ಅವನೇ ಭಜನೆಗೆ ತಕ್ಕ ಮತ್ತೊಬ್ಬನು ಯಾವನು ಕಾಣುವುದಿಲ್ಲಪ್ಪ. ಅವ ಏಕಭಕ್ತಿ. ವಿಶಿಷ್ಯತೆ ತೇಷ ವಿಶೇಷಂ ಆಧಿಕ್ಯಂ ಆಪದ್ಯತೆ ಅತಿರಿಚ್ಯತೆ ಇತ್ಯರ್ಥ. ಅದಕ್ಕ ಏಕಭಕ್ತಿ ವಿಶೇಷವನ್ನ ಹೆಚ್ಚಿಗೆಯನ್ನ ಹೊಂತನಲ್ಲಪ್ಪ, ಮಿಕ್ಕವರೆಲ್ಲರೂ ಮೀರಿರ್ತಾನಂತ. ಅವ್ರು ಯಾರದರಲ್ಲ, ನನಗದು ಬೇಕು, ಕಷ್ಟ ಬಂದಾಗ ಸುಖ ಕೊಡು ಹೇ ಪರಮಾತ್ಮ, ನನಗ ಸಿರಿ ಸಂಪತ್ತು ನಾ ಕಳ್ಕೊಂಡೇನೆಲ್ಲ, ಆ ಸಿರಿ ಸಂಪತ್ತನ್ನ ಕೊಡು ಅಂತೇಳಿ ಆ ಭಕ್ತರಕ್ಕಿಂತ ಇವ ಶ್ರೇಷ್ಠದನ. ಯಾರು? ಆ ಜ್ಞಾನಿ. ಪ್ರಿಯ ಹಿ ಯಸ್ಮಾತ್ ಅಹಂ ಆತ್ಮ ಜ್ಞಾನಿನಃ ಅತಃ ತಸ್ಯ ಅಹಂ ಅತಿ ಅರ್ಥಂ ಪ್ರಿಯಃ. ಅವೇನದನಪ್ಪ, ನನ್ನ ಮೇಲೆ ಅವ ಬಹಳ ಪ್ರೀತಿ ಅದನಲ್ಲ, ಆತ್ಮನೋ ತನಗೆ ಪ್ರಿಯವಾಗಿರುವನೆಂದು ಆ ಲೋಕದಲ್ಲಿ ಪ್ರಸಿದ್ಧವಲ್ಲವೇ. ಅದಕ್ಕ ಆ ಲೋಕ ತಸ್ಮಾತ್ ಜ್ಞಾನಿನಃ ಆತ್ಮತ್ವಾತ್ ವಾಸುದೇವಃ ಪ್ರಿಯಃ ಭವತಿ ಇತ್ಯರ್ಥಃ. ಸ ಚ ಜ್ಞಾನಿ ಮಮ ವಾಸುದೇವಸ್ಯ ಆತ್ಮ ಏವ ಇತಿ ಮಮ ಅತಿ ಅರ್ಥಂ ಪ್ರಿಯಃ. ಅದಕ್ಕಪ್ಪ ಅವ ಹೆಂಗದನ, ನನ್ನ ಮೇಲೆ ಅವ ಪ್ರೀತಿ ಇಟ್ಟಾನ, ನಾನು ಅವನ ಮೇಲೆ ಪ್ರೀತಿ. ಜ್ಞಾನಿಗೆ ಆತ್ಮನಷ್ಟೇ, ಅದಕ್ಕ ಅವನಿಗೆ ನಾನು ಬಹಳ ಪ್ರಿಯಗೇನಪ್ಪ. ಆತ್ಮ ತನಗೆ ಪ್ರಿಯನಾಗಿರುವುದರಿಂದ ಲೋಕದಲ್ಲಿ ಪ್ರಸಿದ್ಧವೇ ಅಲ್ಲವೇ. ಅದಕ್ಕ ಜ್ಞಾನಿಗೆ ಆತ್ಮನಾಗಿರುವುದರಿಂದ ವಾಸುದೇವನು ನಾನು ಪ್ರಿಯನಾಗಿರುವುದಂತ ನೀನು ತಿಳ್ಕೊ. ಆ ಜ್ಞಾನಿಯು ವಾಸುದೇವನಾದ ನನಗೆ ಆತ್ಮನೇ ಆಗಿರುವುದರಿಂದ ನನಗೆ ಬಹಳ ಪ್ರಿಯ ಆಗ್ಯಾನಪ್ಪ ಅರ್ಜುನ ಅಂತೇಳಿ ಅರ್ಜುನನನ್ನ ನಿಮಿತ್ತ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಹೇಳ್ತಾನ.
ಅಂದವ. ಏನಂದ? ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕ ಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸಚ ಮಮ ಪ್ರಿಯ. ಅವರಲ್ಲಿ ನಿತ್ಯ ಯುಕ್ತನು ಏಕ ಭಕ್ತಿಯುಳ್ಳವನು ಆದ ಜ್ಞಾನಿ ಶ್ರೇಷ್ಠಪ, ನಾನು ಜ್ಞಾನಿಗೆ ಅತ್ಯಂತ ಪ್ರಿಯ, ಅವ ನನಗ ಪ್ರಿಯ ಆಗ್ಯಾನಪ್ಪ. ಅದಕ್ಕಂಥದ್ದನ್ನ ನೀನು ತಿಳಿದುಕೊಂಡು ಜೀವನ ಮಾಡು ಅರ್ಜುನ. ಅದಕ್ಕ ನೀನು ಜ್ಞಾನಿಯಾಗಿ ಜೀವನವನ್ನ ಸಾಗಿಸಿದ್ದಾದ್ರ ಅದು ಜೀವನ ಸಾರ್ಥಕ ಅಂತ ಹೇಳಿದನ. ಅದನ್ನ ಕುರಿತು ಮತ್ತೆ ಏನ್ ಹೇಳ್ತಾನ ಅನ್ನೋದನ್ನ ನಾವು ನೀವೆಲ್ಲರೂ ಚಿಂತನ ಮಾಡಂಬಲ್ಲಿಗೆ ಎರಡು ವಾಕ್ಯ ಪುಷ್ಪಗಳನ್ನ ಸದ್ಗುರುನಾಥರ ಚರಣಾರವಿಂದಗಳಲ್ಲಿ ಸಮರ್ಪಿಸಿ, ಶ್ರೀಕೃಷ್ಣ ಪರಮಾತ್ಮ ನಡೆದಾವರೆಗಳಲ್ಲಿ ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಸ್ವರೂಪಿಗಳೇ.